ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನೇಶಾ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮ್ಯಾಂಗೋ ಮಟ್ಕಾ ಕುಲ್ಫಿ. ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಯಾವ ರೀತಿ ಮಟ್ಕಾ ಕುಲ್ಫಿನ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ. ಇವಾಗ ಕುಲ್ಫಿ ಮಾಡಲಿಕ್ಕೆ ಮಣ್ಣಿಂದು ಮೌಲ್ಡ್ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದ ಪುಟಾಣಿದು ಮಡಕೆಗಳು. ಇದನ್ನು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿರೋದು. ಈ ಥರ ಪುಟಾಣಿ ಮಡಕೆಗಳು ಬೇಕಿದ್ದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ಕುಲ್ಫಿ ಮಾಡೋಕ್ಕೂ ಮುಂಚೆ ಈ ಪುಟಾಣಿ ಮಡಕೆಗಳನ್ನ 2 ದಿನ ನೀರಲ್ಲಿ ನೆನೆಸಿ, ಅದಾದಮೇಲೆ ಕುದೀತಿರುವಂಥ ಬಿಸಿನೀರಿಗೆ ಸೇರಿಸಿ ಒಂದು 15ರಿಂದ 20 ನಿಮಿಷ ಕುದಿಸ್ಕೊಳ್ಳಿ ನೀಟಾಗಿ. 15ರಿಂದ 10 ನಿಮಿಷ ಕುದಿಸಿದ್ದಾದಮೇಲೆ ಮತ್ತೆ ಮೌಲ್ಡ್ಗಳನ್ನ ತಣ್ಣೀರೊಳಗೆ ಸೇರಿಸಿ ಒಂದು ಅರ್ಧ ಗಂಟೆ ಬಿಡಿ. ಇವಾಗ ಕುಲ್ಫಿ ಮಾಡಲಿಕ್ಕೆ ಕುಲ್ಫಿ ಮೌಲ್ಡ್ಗಳು ರೆಡಿಯಾಗಿದ್ದಾವೆ. ಮ್ಯಾಂಗೋ ಮಟ್ಕಾ ಕುಲ್ಫಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ರೆಸಿಪಿಗಳನ್ನ ಮೊದಲಿಗೆ ನೀವು ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಒಂದು ಪಾತ್ರೆ ಇಟ್ಟು ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. 4ರಿಂದ 5 ಸ್ಪೂನ್ ಸಕ್ಕರೆ, ಒಂದು 4ರಿಂದ 5 ಸ್ಪೂನ್ ಮಿಲ್ಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಕಸ್ಟರ್ಡ್ ಪೌಡರ್ನ ಸೇರಿಸ್ಕೊಂಡು ನೀಟಾಗಿ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಗಂಟಿಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಹಾಲಿನ ಪಾತ್ರೆನ ಸ್ಟವ್ ಮೇಲಿಟ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹಾಲನ್ನ ಒಂದು 15ರಿಂದ 20 ನಿಮಿಷ ಕುದಿಸ್ಕೊಳ್ಳಿ. ಕೈ ಬಿಡ್ದಿರೋ ಥರ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ಹದ ಬರೋವರೆಗೂ ತಳ ಹಿಡಿದೇ ಇರೋ ಥರ ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇಷ್ಟ ಆದಮೇಲೆ ತಣ್ಣಗಾಗಕ್ಕೆ ಸೈಡ್ಗೆ ಎತ್ತಿಟ್ಟು ನಾನಿಲ್ಲಿ 2 ಮಾವಿನ ಹಣ್ಣಿನ ನೀಟಾಗಿ ಹಚ್ಕೊಂಡು ಅದ್ರ ಪಲಪ್ನ ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಈ ಮ್ಯಾಂಗೋ ಮಟ್ಕಾ ಕುಲ್ಫಿ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಮ್ಯಾಂಗೋನ ಮೇಲ್ಗಡೆ ಸಿಪ್ಪೆನ ತೆಗೆದು ಹಣ್ಣನ್ನು ಈ ಥರ ಹಚ್ಚಿ ಕೂಡ ಸೇರಿಸ್ಕೋಬೋದು.
ನೀಟಾಗಿ ಹಣ್ಣಿನ ಮೇಲ್ಗಡೆ ಪಲ್ಪ್ನೆಲ್ಲ ಸೇರಿಸ್ಕೊಂಡು ಒಂದೆರಡು ಏಲಕ್ಕಿನ ಸೇರಿಸಿ ನೀಟಾಗಿ ಎಲ್ಲೂ ಗಂಟಿಲ್ದಿರೋ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಆರಕ್ಕಿಟ್ಟಂಥ ಹಾಲಿನ ಮಿಶ್ರಣನ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು 3 ಸ್ಪೂನ್ ಹಾಲಿನ ಕೆನೆಯೂ ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತೆ. ಇಲ್ಲ ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ನು ಸೇರಿಸ್ಕೋಬಹುದು. ಇವಾಗ ಕುಲ್ಫಿ ಮಾಡಲಿಕ್ಕೆ ರೆಡಿಯಾಗಿರುವಂಥ ಮ್ಯಾಂಗೋ ಪ್ಯೂರಿನ ಎಲ್ಲ ಮೌಲ್ಡಿಗೂ ಸ್ವಲ್ಪ ಸ್ವಲ್ಪನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಎಲ್ಲ ಮೌಲ್ಡ್ಗಳಿಗೂ ಸೇರಿಸ್ಕೊಂಡು ನಿಮಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ಳಿ. ಇವಾಗ ಒಂದು ಪ್ಲೇಟಿಗೆ ಎಲ್ಲ ಮೌಲ್ಡ್ಗಳನ್ನೂ ಇಟ್ಟು ಅದ್ರ ಮೇಲೆ ಸಿಲ್ವರ್ ಫಾಯಿಲ್ ಕವರ್ನ ರ್ಯಾಪ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲೂ ಗಾಳಿ ಆಡದಿರೋ ಥರ ನೀಟಾಗಿ ರ್ಯಾಪ್ ಮಾಡಿಕೊಂಡು 8ರಿಂದ 10 ಅವರು ಫ್ರೀಝರಲ್ಲಿ ಇಟ್ಕೊಳ್ಳಿ. ಇವಾಗ 8ರಿಂದ 10 ಅವರು ಆಗಿದೆ. ತುಂಬ ಟೇಸ್ಟಿಯಾಗಿರುವಂತಹ ಮಟ್ಕಾ ಕುಲ್ಫಿ ರೆಡಿಯಾಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾಯಿದೆ, ಅಷ್ಟು ಸೂಪರಾಗಿದೆ. ಒಂದು ಸಲ ಟ್ರೈ ಮಾಡಿ. ಈ ಥರ ಮಡಕೆಗೆ ಹಾಕೋಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಲೋಟ ಅಥವಾ ಕುಲ್ಫಿ ಮೌಲ್ಡ್ ಯಾವ್ದಾರು ಇದ್ದರೆ ಯಾವುದಕ್ಕಾರ ಸೇರಿಸ್ಕೋಬೋದು. ನಾನಿಲ್ಲಿ ಉಳ್ದಿರೋದನ್ನು ಕುಲ್ಫಿ ಮೌಲ್ಡಿಗೆ ಸೇರಿಸ್ಕೊಂಡಿದ್ದೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ, ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching. Bye.